ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಹಪ್ಪಳ ಮಾಡಲಿಕ್ಕೆ ಹಿಟ್ಟನ್ನು ಮುಂಚೆ ನೀವು ಬೇಯಿಸೋದಾಗಲಿ, ನೆನೆಸೋದಾಗಲಿ ಅಥವಾ ಲಟ್ಸೋದಾಗಲಿ ಯಾವುದು ಮಾಡಬೇಡಿ. ಫಟಾಫಟ್ ಅಂತ ಉಪಯೋಗಿಸಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಮತ್ತು ಅಷ್ಟೇ ಖಡಕ್ಕಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ಒಂದ್ಸಲ ನೋಡ್ಕೊಂಬರೋಣ. ಮೊದಲು ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಚಿರೋಟಿ ರವೆ, ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಚಿಲ್ಲಿ ಫ್ಲೇಕ್ಸ್ ಮತ್ತು ಜೀರಿಗೆ. ಬನ್ನಿ ಈ ಕೆಲವೇ ಕೆಲವು ಸಾಮಗ್ರಿಗಳನ್ನು ಉಪಯೋಗಿಸಿ ಕ್ರಿಸ್ಪಿಯಾದ ರುಚಿಕರವಾದ ಹಪ್ಪಳನ ಮಾಡೋದು ಹೇಗೆ ಅಂತ ಒಂದ್ಸಲ ನೋಡ್ಕೊಂಬರೋಣ. ಮೊದಲು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಈ ರೀತಿ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ಹಾಕೊತಾ ಇದ್ದೀನಿ. ನಾನು ಈ ರೀತಿ ಸಣ್ಣಕ್ಕಿರುವಂಥ ರವೆ ಉಪಯೋಗಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಸ್ವಲ್ಪ ದಪ್ಪ ಸೈಜ್ ರವೆ ಇದ್ದರೆ ಅದರಿಂದ ಕೂಡ ಮಾಡ್ಕೋಬೋದು. ನಂತರ ಅದೇ ಕಪ್ನಿಂದ ಒಂದು ಕಪ್ ರವೆಗೆ ಅರ್ಧ ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕೊತಾ ಇದ್ದೀನಿ. ಗೋಧಿ ಹಿಟ್ಟು ಬದಲಿಗೆ ನೀವು ಮೈದಾ ಹಿಟ್ಟು ಕೂಡ ಉಪಯೋಗಿಸ್ಕೋಬೋದು, ನಡೆಯುತ್ತೆ. ಆಮೇಲೆ ಅದೇ ಕಪ್ನಿಂದ ಒಂದು ಕಪ್ ರವೆಗೆ ಎರಡು ಕಪ್ನಷ್ಟು ನೀರು ಹಾಕೋಬೇಕು. ಎಷ್ಟು ರವೆ ತೊಗೊಂಡಿರ್ತೀವಿ ನೋಡಿ, ಅದ್ರ ತಕ್ಕಂತೆ ನೀರು ಹಾಕೋಬೇಕು. ನಾನು ಒಂದು ಕಪ್ ರವೆಗೆ ಅದೇ ಕಪ್ನಿಂದ ಎರಡು ಕಪ್ನಷ್ಟು ನೀರನ್ನು ಹಾಕೊತಾ ಇದ್ದೀನಿ. ಈಗ ಮೇಲಿಂದ ಮುಚ್ಚಿ ಒಂದು ಸಲ ಗ್ರೈಂಡ್ ಮಾಡ್ಕೊಂಬರೋಣ. ರವೆ ಸಣ್ಣಕ್ಕಿರೋದ್ರಿಂದ, ಗೋಧಿ ಹಿಟ್ಟಿರೋದ್ರಿಂದ ತುಂಬ ಗ್ರೈಂಡ್ ಮಾಡೋ ಅವಶ್ಯಕತೆ ಏನಿಲ್ಲ, ಒಂದು ಸ್ವಲ್ಪ ರುಬ್ಕೊಂಡ್ರೆ ಸಾಕು. ನೋಡಿ, ಸ್ಮೂತಾಗಿ ಗ್ರೈಂಡ್ ಮಾಡಿದ್ಮೇಲೆ ಒಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಂತರ ಒಂದು ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ನೀರು ಕೂಡ ಹಾಕಿ ಇದರಲ್ಲಿ ಹಾಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕೊತಾ ಇದ್ದೀನಿ. ಇದು ಆಪ್ಷನಲ್, ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಕಿದ್ರಂತೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಇದರಲ್ಲಿ ಬೇಕಂದರೆ ಹಸಿ ಮೆಣಸಿನ್ಕಾಯಿ ಕೂಡ ರುಬ್ಬಿ ಹಾಕೋಬೋದು, ನಡೆಯುತ್ತೆ. ಇಲ್ಲಾಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕೋಬೋದು. ಈಗ ಒಂದ್ಸಲ ನೀಟಾಗಿ ಕಲಿಸ್ಕೊಳ್ಳೋಣ. ಮಿಕ್ಸಿಯಲ್ಲಿ ರುಬ್ಬಿರೋದ್ರಿಂದ ಹಿಟ್ಟಿನಲ್ಲಿ ಯಾವುದೇ ಥರ ಗಂಟಾಗೋದಿಲ್ಲ, ನೀಟಾಗಿ ಮಿಕ್ಸ್ ಆಗಿರುತ್ತೆ. ನೋಡಿ, ಹಿಟ್ಟು ಈ ಹದದಲ್ಲಿ ಇರಬೇಕು. ತುಂಬ ಗಟ್ಟಿ ಇದ್ದರೆ ಸ್ವಲ್ಪ ನೀರು ಹಾಕಿ ಕೂಡ ಕಲಿಸ್ಕೋಬೋದು. ಎರಡು ಕಪ್ನಷ್ಟು ನೀರು ಹಾಕಿದ್ದೆ ನೋಡಿ, ಅದರಲ್ಲೇ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ಹಪ್ಪಳ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ತಟ್ಟೆ ಇಡ್ಲಿ ಸ್ಟ್ಯಾಂಡನ್ನು ಉಪಯೋಗಿಸ್ತಾ ಇದ್ದೀನಿ ಹಪ್ಪಳ ಮಾಡಲಿಕ್ಕೆ. ನೀವು ನಾರ್ಮಲ್ ತಟ್ಟೆಯಲ್ಲೂ ಕೂಡ ಮಾಡ್ಕೋಬೋದು. ನೋಡಿ, ತಟ್ಟೆ ಇಡ್ಲಿ ಮಾಡ್ತಕ್ಕಂಥ ಪ್ಲೇಟ್ಸನ್ನು ತೊಗೊಂಡು ಅದರಲ್ಲಿ ಒಂದೊಂದು ಸ್ಪೂನಷ್ಟು ಹಿಟ್ಟನ್ನು ಹಾಕಿ ಈ ರೀತಿ ಹರಡ್ಕೊತಾ ಇದ್ದೀನಿ. ಇದೇ ರೀತಿ ಎಲ್ಲ ಪ್ಲೇಟ್ಸ್ನಲ್ಲೂ ಕೂಡ ಹಿಟ್ಟನ್ನು ಹಾಕಿ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲ ಪ್ಲೇಟ್ಸ್ನಲ್ಲೂ ಹಿಟ್ಟು ಹಾಕಿದ್ಮೇಲೆ ತಟ್ಟೆ ಇಡ್ಲಿ ಸ್ಟ್ಯಾಂಡ್ನಲ್ಲಿ ಜೋಡಿಸ್ಕೊಳ್ಳೋಣ. ಈ ರೀತಿ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇರಲಿಲ್ಲ ಅಂದರೆ ನಾರ್ಮಲ್ ಪ್ಲೇಟ್ಸ್ ಇರುತ್ತೆ ನೋಡಿ, ಅದರಲ್ಲೇ ಹಿಟ್ಟು ಹಾಕಿ ಒಂದು ಅಗಲವಾದಂಥ ಪಾತ್ರೆಗೆ ನೀರು ಹಾಕಿ ಅದ್ರ ಮೇಲೆ ಸ್ಟ್ಯಾಂಡ್ ಅಥವಾ ಚಾನಿ ಇಟ್ಟು ಅದ್ರ ಮೇಲೂ ಕೂಡ ಪ್ಲೇಟ್ಸ್ನ ಇಟ್ಟು ಕೂಡ ನೀವು ಬೇಯಿಸ್ಕೋಬೋದು. ಈ ರೀತಿ ತಟ್ಟೆಯಲ್ಲಿ ಸ್ಟ್ಯಾಂಡ್ ಇದ್ದರೆ ಅದೇ ಪ್ಲೇಟ್ಸ್ನಲ್ಲಿ ಹಿಟ್ಟು ಹಾಕಿ ಸ್ಟ್ಯಾಂಡ್ನಲ್ಲಿ ಜೋಡಿಸಿ ಆಮೇಲೆ ಈ ರೀತಿ ನೀರು ಬಿಸಿ ಮಾಡುವಂಥ ಪಾತ್ರೆ ಒಳಗಡೆ ಸ್ಟ್ಯಾಂಡ್ ಇಟ್ಟು ಮೇಲ್ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ನಾಲ್ಕರಿಂದ ಐದು ನಿಮಿಷದಲ್ಲೇ ಚೆನ್ನಾಗಿ ಬೆಂದು ರೆಡಿಯಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬೆಂದಿವೆ. ಈಗ ಸ್ಟ್ಯಾಂಡನ್ನು ಹೊರಗಡೆ ತೆಗೆದು ಇದರಲ್ಲಿರುವಂಥ ಪ್ಲೇಟ್ಸ್ಗಳನ್ನು ಒಂದೊಂದಾಗಿ ಹೊರಗಡೆ ತಗೊಳ್ಳೋಣ. ಈ ರೀತಿ ಸ್ಟ್ಯಾಂಡಿಂದ ಪ್ಲೇಟ್ ತೆಗೆದಾದ್ಮೇಲೆ ತಣ್ಣೀರಿಗೆ ಹಾಕೊಳ್ಳಿ. ಈ ರೀತಿ ತಣ್ಣೀರಿನಲ್ಲಿ ಹಾಕೊಂಡ್ರೆ ತಟ್ಟೆ ಆದಷ್ಟು ಬೇಗನೆ ತಣ್ಣಗಾಗುತ್ತೆ. ತಟ್ಟೆ ತಣ್ಣಗಾದರೆ ಹಪ್ಪಳನ ಆದಷ್ಟು ಬೇಗನೆ ಬಿಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಹಪ್ಪಳ ಸ್ವಲ್ಪ ತಣ್ಣಗಾದ್ಮೇಲೆ ಸೂಜಿ ಸಹಾಯದಿಂದ ಒಂದು ಕಡೆ ಎತ್ತಿದ್ರೆ ತುಂಬಾ ನೀಟಾಗಿ ಹಪ್ಪಳ ಬಂದುಬಿಡುತ್ತೆ, ಕೆಳಗಡೆ ಎಲ್ಲೂ ಅಂಟ್ಕೊಳ್ಳೋದಿಲ್ಲ. ಹಪ್ಪಳ ಮುದ್ದಿಯಾಗಿದ್ದರೆ ಅಥವಾ ಅಂಟ್ಕೊಂಡಿದ್ರೆ ಈ ರೀತಿ ನೀರಿಗೆ ಹಾಕೋಬೋದು. ನೀರಿಗೆ ಹಾಕೊಂಡ್ರೆ ಹಪ್ಪಳ ಸ್ವಲ್ಪನೂ ಅಂಟೋದಿಲ್ಲ. ಆಮೇಲೆ ನೀರಿಂದ ತೆಗೆದು ಈ ರೀತಿ ಬಟ್ಟೆ ಮೇಲೆ ಒಣಗಾಕೋಬೋದು. ಇದೇ ರೀತಿ ಉಳಿದಿರುವಂಥ ಎಲ್ಲ ಪ್ಲೇಟ್ಗಳನ್ನು ನೀರಲ್ಲಿ ಹಾಕಿ ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಹಪ್ಪಳನ ಒಂದೊಂದಾಗಿ ಬಿಡಿಸಿ ಬಟ್ಟೆ ಮೇಲೆ ಹಾಕ್ಕೊಳ್ಳಿ. ಡೈರೆಕ್ಟಾಗಿ ನೀರಿನಲ್ಲೇ ಹಪ್ಪಳ ಕೂಡ ಬಿಡಿಸ್ಕೋಬೋದು. ಇಲ್ಲಾಂದರೆ ತಟ್ಟೆ ಸ್ವಲ್ಪ ತಣ್ಣಗಾಗೋವರೆಗೂ ನೀರಿನಲ್ಲಿಟ್ಟು ನಂತರ ಈ ರೀತಿ ಹೊರಗಡೆ ತೆಗೆದು ಹಪ್ಪಳ ಕೂಡ ಬಿಡಿಸ್ಕೋಬೋದು. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಒಂದ್ಸಲ ಹಪ್ಪಳ ಮಾಡಿದ್ಮೇಲೆ ಆ ಪ್ಲೇಟ್ಸ್ಗಳನ್ನು ಮತ್ತೆ ವಾಶ್ ಮಾಡೋ ಅವಶ್ಯಕತೆ ಏನಿಲ್ಲ, ಡೈರೆಕ್ಟಾಗಿ ನೀವು ಈ ರೀತಿ ಉಪಯೋಗಿಸ್ಕೋಬೋದು. ನೋಡಿ, ಒಂದ್ಸಲ ಹಪ್ಪಳ ಮಾಡಿದ್ಮೇಲೆ ಈ ರೀತಿ ಡೈರೆಕ್ಟಾಗಿ ತಟ್ಟೆನ ತಗೊಂಡು ಅದೇ ತಟ್ಟೆಗೆ ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಎಲ್ಲ ಕಡೆಗೂ ಹರಡಿ ಸ್ಟ್ಯಾಂಡ್ನಲ್ಲಿ ಜೋಡಿಸಿ ನೀರು ಬಿಸಿ ಮಾಡಿರುವಂಥ ಪಾತ್ರೆ ಒಳಗಡೆ ಇಟ್ಟು ಮೇಲ್ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು, ತುಂಬ ಚೆನ್ನಾಗಿ ಹಪ್ಪಳ ಬೆಂದು ರೆಡಿಯಾಗಿರುತ್ತೆ. ಎಲ್ಲ ಹಪ್ಪಳನ ತಟ್ಟೆಯಿಂದ ಬಿಡಿಸಿದ ಮೇಲೆ ನೀವು ಬಿಸಿಲಲ್ಲಿ ಹಾಕಿ ಒಣಗಿಸ್ಕೋಬೋದು. ಅಕಸ್ಮಾತಾಗಿ ಬಿಸಿಲು ಇರಲಿಲ್ಲ ಅಂದರೆ ಮನೆ ಒಳಗಡೆನೂ ಕೂಡ ಒಣಗಿಸ್ಕೋಬೋದು. ನಾನು ಬಿಸಿಲಲ್ಲಿ ಇಟ್ಟಿದ್ದೆ, ಒಂದೇ ದಿನದಲ್ಲಿ ಚೆನ್ನಾಗಿ ಒಣಗಿ ಸಂಜೆ ಅನ್ನುವಷ್ಟರಲ್ಲಿ ಈ ಹಪ್ಪಳ ರೆಡಿಯಾಗಿವೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹಪ್ಪಳ ಮಾಡಿ ಬಿಸಿಲಿಗೆ ಹಾಕಿದ್ದೆ, ಒಂದು ನಾಲ್ಕರಿಂದ ಐದು ಗಂಟೆ ಬಿಟ್ಟಿದ್ದೆ. ತುಂಬಾ ಚೆನ್ನಾಗಿ ಒಣಗಿ ಸಂಜೆ ಅನ್ನುವಷ್ಟರಲ್ಲಿ ಹಪ್ಪಳ ಈ ರೀತಿ ರೆಡಿಯಾಗಿವೆ. ಈಗ ಇವುಗಳನ್ನು ರಾತ್ರಿ ಟೈಮಲ್ಲಿ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಇಲ್ಲಿ. ಎಣ್ಣೆ ಮುಂಚೆ ಬಿಸಿ ಮಾಡಲಿಕ್ಕಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದೊಂದಾಗಿ ಹಪ್ಪಳನ ಹಾಕಿ ಫ್ರೈ ಮಾಡ್ಕೋಬೇಕು. ಹಪ್ಪಳ ತುಂಬ ಚೆನ್ನಾಗಿ ಅರಳುತ್ತೆ, ಆದರೆ ನಮಗೆ ಮುದ್ದೆ ಆಗಬಾರ್ದು, ತುಂಬ ನೀಟಾಗಿ ಹಪ್ಪಳ ದೊಡ್ಡದಾಗಬೇಕು ಅಂದರೆ ಈ ರೀತಿ ಎರಡು ಸ್ಪೂನ್ ಹಿಡಿದು ಒಂದು ಸ್ವಲ್ಪ ಅಗಲ ಮಾಡ್ಕೊಳ್ಳಿ, ತುಂಬಾ ನೀಟಾಗಿ ಅಗಲ ಆಗುತ್ತೆ. ಫ್ರೈ ಮಾಡಲಿಕ್ಕೆ ಒಂದು ಸ್ವಲ್ಪ ಅಗಲ ಇರುವಂಥ ಪಾತ್ರೆನ ನೀವು ಉಪಯೋಗಿಸ್ಕೋಬೇಕು, ಅಂದ್ರೇ ಹಪ್ಪಳ ತುಂಬ ದೊಡ್ಡದಾಗಿ ಬರುತ್ತೆ. ನೋಡಿ, ಹಪ್ಪಳ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ತಗೊಳ್ಳೋಣ. ಇದೇ ರೀತಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಪ್ಪಳನ ಫ್ರೈ ಮಾಡ್ಕೋಬೋದು. ಈ ರೀತಿ ಹಪ್ಪಳವನ್ನು ನೀವು ಕೇವಲ ಒಂದೇ ದಿನದಲ್ಲೇ ರೆಡಿ ಮಾಡ್ಕೋಬೋದು, ಜಾಸ್ತಿ ಟೈಮ್ ಕೂಡ ಬೇಕಾಗೋದಿಲ್ಲ. ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಉಪಯೋಗಿಸ್ತೀವಿ ಅನ್ನೋದಾದರೆ ಮಾತ್ರ ಇನ್ನೊಂದು ದಿನ ಬಿಸಿಲಲ್ಲಿ ಒಣಗಿಸ್ಕೋಬೇಕು ಅಷ್ಟೇ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ ಕೂಡಲೇ ಬೆಳಿಗ್ಗೆ ಈ ರೀತಿ ಹಪ್ಪಳನ ಮಾಡಿ ಮಧ್ಯಾಹ್ನ ಬಿಸಿಲಲ್ಲಿ ಒಣಗಿಸಿ ಸಂಜೆ ಅನ್ನುವಷ್ಟರಲ್ಲೇ ಈ ರೀತಿ ಹಪ್ಪಳನ ಫ್ರೈ ಮಾಡ್ಕೊಂಡು ತಿಂತಾ ಇರ್ಬೋದು. ತುಂಬ ರುಚಿಯಾಗಿರುತ್ತೆ, ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಈ ರೀತಿ ಹಪ್ಪಳ ಮಾಡಲಿಕ್ಕೆ ನೆನೆಸೋದು ಬೇಡ, ಲಟ್ಸೋದು ಬೇಡ ಮತ್ತು ಕಡಿಮೆ ಬಿಸಿಲಿದ್ರೂ ಕೂಡ ಮಾಡ್ಕೋಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸಿ ತುಂಬಾ ಕ್ರಿಸ್ಪಿಯಾದ ರವೆ ಹಪ್ಪಳನ ಇನ್ಸ್ಟೆಂಟಾಗಿ ಹೇಗೆ ಮಾಡೋದು ಅಂತ. ಈ rava happala recipe ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ಹೇಗಾಗಿದೆ ಅಂತ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕೆಳಗಡೆ ಕಮೆಂಟ್ಸ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Take care, bye bye.